ಜನ್ಮ ದಿನಾಚರಣೆಯನ್ನು ಆನೇಕಲ್ ತಾಲೂಕು ಬಿಜೆಪಿ ಸಂಘಟನೆಯ ಎಲ್ಲ ಕಾರ್ಯಕರ್ತರು
ಜನಸೇವೆ ಮಾಡುವಂತಹ ಅವಕಾಶಗಳು ಮುಂದಿನ ದಿನಗಳಲ್ಲಿ ದೊರಕಲಿ ಅಂತೇಳಿ
ಆನೇಕಲ್ ತಾಲೂಕಿಗೆ ಛಾಪು ಮೂಡಿಸಲು ಬಂದಿರುವಂಥ ನಮ್ಮ ಎ.ನಾರಾಯಣಸ್ವಾಮಿ ಅವರಿಗೆ
4 ಬಾರಿ ಶಾಸಕರಾಗಿ ಆನೇಕಲ್ ತಾಲೂಕಲ್ಲಿ
ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ, ಹೋಮ ಕಾರ್ಯಕ್ರಮ ಆಯಿತು.
ಹುಟ್ಟುಹಬ್ಬ ಖುಷಿಯನ್ನ ಮತ್ತಷ್ಟು ಹೆಚ್ಚಿಸಲಿ ಅಂತೇಳಿ ಬಯಸ್ತಾ
ಎಲ್ಲ ಮುಖಂಡರು ಈ ದಿನ ವಿಶೇಷವಾಗಿ ಅವರಿಗೆ ವಿಶೇಷನ ತಿಳಿಸ್ಲಿಕ್ಕೆ ಇವತ್ತು
ಎ.ನಾರಾಯಣಸ್ವಾಮಣ್ಣನವರಿಗೆ ಆರೋಗ್ಯ, ಐಶ್ವರ್ಯ, ಆಯಸ್ಸು, ಅಂತಸ್ತು.
ತಾಲೂಕಿನಲ್ಲಿ ಒಂದು ಸಂಭ್ರಮದ ವಾತಾವರಣ ಕೂಡ ಆಗಿದೆ.
ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಇನ್ನಷ್ಟು ಎತ್ತರಕ್ಕೆ ಬೆಳೆದು
ಮತ್ತೊಮ್ಮೆ ನಾರಾಯಣಸ್ವಾಮಿ ಅವರಿಗೆ ಒಳ್ಳೇದಾಗ್ಲಿ.
ಅವರು ಎಲ್ಲರೂ ನಮಗೆ ಮಾರ್ಗದರ್ಶಕರಾಗಿ ನಮಗೆ ದಾರಿಯನ್ನು ತೋರಿಸಬೇಕು.
ಆ ತಾಯಿ ಚಾಮುಂಡೇಶ್ವರಿ ಕಲ್ಪಿಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿಂತ ಮಮ.
ಅವರ ಅಭಿಮಾನಿಗಳು, ಹಿತೈಷಿಗಳು ಸಹ ಇಲ್ಲಿ ಆಗಮಿಸಿ
ನಾನು ಏನಾದರೂ ಅಧಿಕಾರ ಅನುಭವಿಸಿದ್ರೆ, ಸೇವೆಯನ್ನು ಮಾಡಿದರೆ ನನಗೆ ಮಾರ್ಗದರ್ಶನ ಆನೇಕಲ್ ತಾಲೂಕಿನ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತ, ಸಂಘ ಪರಿವಾರದ ಕಾರ್ಯಕರ್ತ.
ಬಂದಾಗೂ ಸಾಕುವ ನಾಯಕ.
ಆನೇಕಲ್ ತಾಲೂಕಿನ ಸುಪುತ್ರ, ಆನೇಕಲ್ ತಾಲೂಕಿನ ಮಣ್ಣಿನ ಮಗ ಹಾಗೂ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿರವರ ಹುಟ್ಟುಹಬ್ಬವನ್ನ ಆನೇಕಲ್ ತಾಲೂಕಿನ ಬಿಜೆಪಿಯ ಕಾರ್ಯಕರ್ತರು ಒಂದು ರೀತಿ ಹಬ್ಬದಂತೆ ಆಚರಿಸಿದರು. ಇವರಿಗೆ ಬೃಹದಾಕಾರವಾದಂತಹ ಸೇಬಿನ ಹಾರಗಳನ್ನ ಹಾಗೆಯೇ ಹೂವಿನ ಹಾರಗಳನ್ನ ಅರ್ಪಿಸಿದರು. ಹಾಗೆ ಇವರಿಗೆ ವಿಶೇಷವಾಗಿ ಇವರ ಹೆಸರಿನಲ್ಲಿ ಆನೇಕಲ್ ಪಟ್ಟಣದ ತಿಮ್ಮರಾಯಸ್ವಾಮಿ ಹಾಗೂ ಮರಸೂರಿನ ಬಂಡಿ ಮಾಕಾಳಮ್ಮ ಹಾಗೆಯೇ ಹೋಮ ಹವನಗಳನ್ನು ಕೂಡ ನಡೆಸಿದರು. ಹಾಗೂ ಈ ಒಂದು ಸಂದರ್ಭದಲ್ಲಿ ಇವರ ಹೆಸರಿನಲ್ಲಿ ವೃದ್ಧಾಶ್ರಮದಲ್ಲಿ ಅನ್ನ ದಾಸೋಹವನ್ನು ಕೂಡ ನಡೆಸಿದರು. ಈ ಒಂದು ಕಾರ್ಯಕ್ರಮವನ್ನ ಬಿಜೆಪಿಯ ಎಲ್ಲ ಪದಾಧಿಕಾರಿಗಳು ಆಯೋಜಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ದಿನ್ನೂರ್ ರಾಜು, ಬ್ಯಾಗರ್ದೇನಹಳ್ಳಿ ಶಂಕರ್, SRT Ashok, ಬನಹಳ್ಳಿಯ ಸೋಮಣ್ಣ, ಹಳೆ ಚಂದಾಪುರದ ರಾಮು, ಚಿಂತಲಮಡಿವಾಳದ ಶೇಖರ್, ಹಾಗೆ ಮಂಡಲ ಅಧ್ಯಕ್ಷರಾದಂತಹ ಮುನಿರಾಜು, ಸುರೇಶ್, ಹಾಗೆಯೇ ಮಾಜಿ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ಇನ್ನಿತರ ಎಲ್ಲ ಪ್ರಮುಖ ಮುಖಂಡರುಗಳು ಕೂಡ ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಈ ಒಂದು ಹುಟ್ಟುಹಬ್ಬದ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಇನ್ನು ವೃದ್ಧಾಶ್ರಮದಲ್ಲಿ ಇವರ ಹುಟ್ಟುಹಬ್ಬಕ್ಕೆ ವಿಶೇಷವಾದಂತಹ ಅನ್ನದಾಸೋಹವನ್ನು ಹಾಗೆಯೇ ಖುದ್ದು ನಾರಾಯಣಸ್ವಾಮಿರವರೇ ಅವರೆಲ್ಲರಿಗೂ ಕೂಡ ಅನ್ನದಾಸೋಹ ಮಾಡಿದ್ದು ಹೀಗೆ. ಆಗಮಿಸಿದ್ದಂತ ನಾರಾಯಣಸ್ವಾಮಿರವರು ಆನೇಕಲ್ ಪಟ್ಟಣದಲ್ಲಿರುವಂತಹ ತಿಮ್ಮರಾಯಸ್ವಾಮಿ ದೇವಾಲಯದಲ್ಲಿ ಬೆಳಂಬೆಳಗ್ಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿದರು.
ಬಾಂಧವ ಮಿತ್ರ ವರ್ಗಾನಾಂ ಸದಾಕಾಲ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಆದೌ ಪೂರ್ಣಾವತಿ ಮಹಾಲಕ್ಷ್ಮಿ ದೇವತಾ ಪ್ರಾಣಿಶಾಂತಿರಾಪಶಾಂತಿರೌಷಧಿ ತಾನಿ ತಾನಿ ವಿನಕ್ಷಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮ.
ರಮಣ ಗೋವಿಂದ.
ಧೀಮಂತ ನಾಯಕರು, ಆನೇಕಲ್ ಮಣ್ಣಿನ ಮಗ, karnataka ದ ಸುಪುತ್ರ, ರಾಷ್ಟ್ರ ರಾಜಕಾರಣದಲ್ಲಿ ಮಿಂಚಿ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಆನೇಕಲ್ ತಾಲೂಕಿಗೆ ಛಾಪು ಮೂಡಿಸಲು ಬಂದಿರುವಂಥ ನಮ್ಮ ಎ.ನಾರಾಯಣಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶೀತಲ್ ಭರಣಿ ನಕ್ಷತ್ರ,
ಶೀತಲ್ನಾಮಧೇಯಸ್ಯ ಭರಣಿ ನಕ್ಷತ್ರ ಆರಿದ್ರಾ ನಕ್ಷತ್ರ ಕೌಶಲ್ಯ ನಾಮ್ಯಃ ಶಿರೀಷಾ ನಾಮ್ಯ ಉತ್ತರಾಷಾಢ ನಕ್ಷತ್ರ ಐಶ್ವರ್ಯ ಬಿರುದರ್ಥಂ ಶ್ರೀ ತಿಮ್ಮರಾಯ ಸ್ವಾಮಿ ದೇವ.
ಕೌಶಲ್ ಆರಿದ್ರ ನಕ್ಷತ್ರ, ಶಿರೀಷ ಉತ್ತರಾಷಾಢ ನಕ್ಷತ್ರ.
ಇಂದು ಕೇಂದ್ರ ಸಚಿವರು, ಮಾಜಿ ಮಂತ್ರಿಗಳು, karnataka ದಲ್ಲಿ ಈ ಹಿಂದೆ ಸಹ ಮಂತ್ರಿಯಾಗಿದ್ದಂತಹ ಎ.ನಾರಾಯಣಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ದಿನ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಜನಸೇವೆ ಮಾಡುವಂತಹ ಅವಕಾಶಗಳು ಮುಂದಿನ ದಿನಗಳಲ್ಲಿ ದೊರಕಲಿ ಅಂತೇಳಿ ಆಶಿಸ್ತೇನೆ. ಆನೇಕಲ್ ತಾಲೂಕಿನ ಜನತೆಯ ಆಶೀರ್ವಾದದಿಂದ ಅವರಿಗೆ ಮುಂದೆ ಒಳ್ಳೆಯ ಸ್ಥಾನಮಾನ ದೊರಕಲಿ, ಮುಂದೆ ಜನಸೇವೆ ಮಾಡುವಂತಹ ಅವಕಾಶ ದೊರಕಲಿ ಅಂತೇಳಿ ಬಯಸ್ತೇನೆ.
ಅವರು ಕಟ್ಟಿ ಅವರು ಬೆಳೆಸಿರ್ತಕ್ಕಂಥ ನಾರಾಯಣ ಸ್ವಾಮಿಯ ಜನ್ಮ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ತಾಲೂಕಿನ ಎಲ್ಲ ಹಿರಿಯರನ್ನು, ಕಾರ್ಯಕರ್ತರನ್ನು, ಚುನಾಯಿತ ಸದಸ್ಯರನ್ನು, ಸಕ್ರಿಯ ಕಾರ್ಯಕರ್ತರನ್ನು, ದೇಶಭಕ್ತರನ್ನು, ಸಮಾಜ ಚಿಂತಕರನ್ನು ಕರೆಸಿ ಬಹಳ ಅಭಿಮಾನದಿಂದ, ಆತ್ಮೀಯತೆಯಿಂದ ನನಗೆ ಆಶೀರ್ವಾದವನ್ನು ಮಾಡೋ ಮುಖಾಂತರ ಜನ್ಮ ದಿನಾಚರಣೆ ಆಚರಣೆ ಮಾಡಿದ್ದಾರೆ. ಜನ್ಮ ದಿನಾಚರಣೆ ಆಚರಣೆ ಮಾಡಿರ್ತಕ್ಕಂಥ ನನ್ನೆಲ್ಲ ಪಕ್ಷದ ಮಂಡಲ ಅಧ್ಯಕ್ಷಗಳಿಗೆ, ಪುರಸಭೆಯ ಎಲ್ಲ ಸದಸ್ಯರಿಗೆ, ನಾಯಕರಿಗೆ ಹೆಸರು ಹೇಳೋಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲ ಹಿರಿಯರಿದ್ದಾರೆ. ನನ್ನನ್ನು ಕಟ್ಟಿ ಬೆಳೆಸಿದಂಥ, ನನ್ನ ಬೆಳೆಸಿದಂಥ, ನನಗೆ ಆಶೀರ್ವಾದ ಮಾಡಿದಂಥ, ಇಡೀ ನನ್ನ ಕುಟುಂಬದ ಬೆಳವಣಿಗೆ ಕಾರಣಭೂತರಾಗಿರ್ತಕ್ಕಂಥ ಪುರಸಭಾ ಸದಸ್ಯನಾಗಿ, ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ರಾಜ್ಯದ ಮಂತ್ರಿಯಾಗಿ, ಕೇಂದ್ರದ ಮಂತ್ರಿಯಾಗಿ ನಾನೇನಾದ್ರು ಅಧಿಕಾರ ಅನುಭವಿಸಿದ್ರೆ, ಸೇವೆಯನ್ನು ಮಾಡಿದರೆ ನನಗೆ ಮಾರ್ಗದರ್ಶನ ಆನೇಕಲ್ ತಾಲೂಕಿನ ಪ್ರತಿಯೊಬ್ಬ BJP ಕಾರ್ಯಕರ್ತ, ಸಂಘ ಪರಿವಾರದ ಕಾರ್ಯಕರ್ತ.
ಹೌದು, ಹೀಗೆ ಸಾವಿರಾರು ಸಂಖ್ಯೆಯಲ್ಲಿನ ಬಿಜೆಪಿ ಕಾರ್ಯಕರ್ತರು, ನಾರಾಯಣಸ್ವಾಮಿ ಅವರ ಅಭಿಮಾನಿಗಳು ಬಂದು ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಈ ಒಂದು ಸಂದರ್ಭದಲ್ಲಿ ಇಡೀ ಬಿಜೆಪಿಯ ಕಾರ್ಯಕರ್ತರು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸಿದರು. ನಂತರ ವೇದಿಕೆಯ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು.
ತಿಂಡಿ ವ್ಯವಸ್ಥೆ ಇದೆ, ತಿಂಡಿಯನ್ನು ಸ್ವೀಕಾರ ಮಾಡಿ. Happy birthday. Music ಸ್ವಲ್ಪ ಕಮ್ಮಿ ಮಾಡಿ, ಜನ ವಿಶ್ ಮಾಡ್ತಾರೆ, ಅವರಾಗ ಅವರೇ ವಿಶ್ ಮಾಡ್ತಾರೆ. ಹ್ಯಾಪಿ ಬರ್ತ್ಡೇ ಸಾಂಗ್ ಹಾಕಪ್ಪ. ಡಿಜೆ ಯಾರಪ್ಪ ಮಿಕ್ಸ್ ಮಾಡ್ತಾರೆ ಯಾರು ಗುರು?
ಹುಟ್ಟುಹಬ್ಬದ ಪ್ರಯುಕ್ತ BJP ಆಶೀರ್ವಾದವನ್ನು ಮಾಡಿ ಅವರ ಕುಟುಂಬದ ವರ್ಗವರಿಗೆ, ಅವರ ಮಕ್ಕಳಿಗೆ, ಅವರ ಮಿಸ್ಸಸ್ಗೆ ಭಗವಂತ ಅವರ ಕುಟುಂಬದವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ಕಾರ್ಯಕರ್ತ ಬಂಧುಗಳು ಮತ್ತು ಪ್ರಮುಖ ಕಾರ್ಯಕರ್ತರು, ಪ್ರಮುಖ ನಾಯಕರುಗಳು ಇವತ್ತು ಅವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಾಗ ತಾಲೂಕಿನಾದ್ಯಂತ ಎಲ್ಲ ಪ್ರಮುಖರು ಇವತ್ತು ಇಲ್ಲ, ಅವರು ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು. ಅವರು ದುಡ್ದಂಥ ಏನು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ರಾಜ್ಯದಲ್ಲಿ ಕೆಲಸ ಮಾಡಿದ್ದಾರೆ. ರಾಜ್ಯದಲ್ಲಿ ಸಚಿವರಾಗಿ ನಿರ್ವಹಣೆ ಮಾಡಿ 4 ಬಾರಿ ಶಾಸಕರಾಗಿ ಆನೇಕಲ್ ತಾಲೂಕಲ್ಲಿ ಮತ್ತು ಚಿತ್ರದುರ್ಗದಲ್ಲಿ ಒಂದು MP ಯಾಗಿ ಸಚಿವರಾಗಿ ಇವತ್ತು ಅವರ ಸೇವೆ ಅಪಾರವಾದ, ಇಂಡಿಯಾ ಲೆವೆಲಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಅವರ ಸೇವೆ ತುಂಬ ಅಪಾರವಾದದ್ದು. ಆದ್ದರಿಂದ ಇವತ್ತು ವಿಶೇಷವಾಗಿ ಅವರಿಗೆ ಹುಟ್ಟಿದಬ್ಬವನ್ನು ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಎಲ್ಲ ಕಾರ್ಯಕರ್ತ ಬಂಧುಗಳು ಒಗ್ಗೂಡಿ ಅವರ ಹುಟ್ಟುಹಬ್ಬವನ್ನು ಇವತ್ತು ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ.
ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ, ಹೋಮ ಕಾರ್ಯಕ್ರಮ ಆಯಿತು. ಅದಕ್ಕೆ ಪಾಲ್ಗೊಂಡಿದ್ರು. ಅದು ಮುಗಿಸ್ಕೊಂಡು ಶ್ರೀರಾಮ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಸಹ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ವೆಂಕಟೇಶ್ವರ ಥಿಯೇಟರ್ ಹತ್ರ ಅವರ ಒಂದು ನಿವಾಸ, ಆ ನಿವಾಸದಲ್ಲಿ ಬಂದು ಅವರ ಅಭಿಮಾನಿಗಳ ಜೊತೆ ಒಂದು ಗಂಟೆಗಳ ಕಾಲ ಚರ್ಚೆ ಮತ್ತು ವಿಚಾರಗಳನ್ನು ಮಾತಾಡಿ ಅಲ್ಲಿಂದ ವೇದಿಕೆಗೆ ಬಂದಿದ್ದಾರೆ. ಅವರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲ ಒಂದು ಕಾರ್ಯಕರ್ತರು, ನಾಯಕರುಗಳು, ಅವರ ಮಿತ್ರರು, ಆಪ್ತ ಮಿತ್ರರು ಎಲ್ಲ ಸೇರಿ ಇವತ್ತು ಅವರಿಗೆ ಶುಭವನ್ನು ಕೋರಿದ್ದಾರೆ. ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ. ಈಗ ಇದು ಮುಗಿಸ್ಕೊಂಡು ಶಿಪಾನಿಯಲ್ಲಿ.
ಹೌದು, ಎ ನಾರಾಯಣಸ್ವಾಮಿರವರು ಕೇಂದ್ರ ಸಚಿವರು, ಹಾಗೆಯೇ ಈ ಹಿಂದೆ ಆನೇಕಲ್ನಲ್ಲಿ 4 ಬಾರಿ ಶಾಸಕರಾಗಿ ಒಮ್ಮೆ ಸಚಿವರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದರು. ಈ ಬಾರಿ ಚಿತ್ರದುರ್ಗದಿಂದ ಮತ್ತೊಮ್ಮೆ ಸ್ಪರ್ಧೆಗೆ ಇಳಿಲಿಲ್ಲ. ಆದರೂ ಈ ಬಾರಿ ಇವರ ಹುಟ್ಟುಹಬ್ಬವನ್ನ ವಿಜೃಂಭಣೆಯಾಗಿ ಕಾರ್ಯಕರ್ತರು ನೆರವೇರಿಸಿದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಹಾಗೆ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಕೇಂದ್ರ ಸಚಿವರಾದಂಥ ಎ ನಾರಾಯಣಸ್ವಾಮಣ್ಣನವರ ಜನ್ಮದಿನವೊಂದು ಇಂದು ನಮ್ಮ ಆನೇಕಲ್ನ ಅವರ ಗೃಹ ಕಚೇರಿಯ ಮುಂದೆ ಬಹಳ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತ ಬಂಧುಗಳು, ಭಾಜಪದ ಎಲ್ಲ ಸಕ್ರಿಯ ಕಾರ್ಯಕರ್ತ ಬಂಧುಗಳು ಹಾಗೂ ಮುಖಂಡರು ಯಶಸ್ವಿಯಾಗಿ ಆಚರಣೆ ಮಾಡಿದ್ದಾರೆ. ಸನ್ಮಾನ್ಯ ನಾರಾಯಣ ಸ್ವಾಮೀಜಿಯವರು ಇವತ್ತು ಕೇಂದ್ರ ಸಚಿವರಾಗಿ ಮತ್ತು ರಾಜ್ಯದಲ್ಲಿ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದು ಜನಸಾಮಾನ್ಯರ ಎಲ್ಲರ ಪ್ರೀತಿಯ ಮನೆ ಮಗನಾಗಿದ್ದಾರೆ. ಅವರಿಗೆ ಎಲ್ಲರಿಗೂ ಇವತ್ತು ಎಲ್ಲರಿಂದ ಸಹ ಇವತ್ತು ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಇನ್ನಷ್ಟು ಎತ್ತರಕ್ಕೆ ಬೆಳೆದು
ಅವರ ರಾಜ್ಯದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಈ ಸಮಯದ ಎಲ್ಲ ನಾಯಕರು, ಕಾರ್ಯಕರ್ತರು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಭಗವಂತ ಮಂಜುನಾಥ ಸ್ವಾಮಿ ದೇವನ್ ದೇವತೆಗಳು ಒಳ್ಳೇದು ಮಾಡಲಿ ಅಂತ ಈ ಸಮಯದಲ್ಲಿ ಕೊಳ್ತಾ, ಎಲ್ಲ ಬಂಧು ಮಿತ್ರರು ಆಗಮಿಸಿದ ತಮಗೂ ಸಹ ಈ ಒಂದು ಕಾರ್ಯಕ್ರಮ ಆಗಮಿಸಿರುವಂಥ ನಿಮಗೂ ಈ ವಿಷಯನ ಯಾಕೆಂದರೆ ನಮ್ಮ ಮುಖಾಂತರ ವಾಹಿನಿಯಲ್ಲಿ ಹೋಗ್ತದೆ, ನಿಮಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ನಾರಾಯಣ ಸ್ವಾಮಿ ಅವರಿಗೆ ಒಳ್ಳೇದಾಗಲಿ, ರಾಜಕೀಯ ಜೀವನದಲ್ಲಿ ಮುಂದೆ ಬರಲಿ ಅಂತ ಈ ಸಮಯದಲ್ಲಿ ಎಲ್ಲ ಕಾರ್ಯಕರ್ತರು ಮುಖಂಡರ ಪರವಾಗಿ ನಾನು ಕೇಳಿಕೊಂಡು ಅವರಿಗೆ ತುಂಬು ಹೃದಯದ ಅಭಿನಂದನೆ ಮತ್ತು ಜನ್ಮದಿನದ ಶುಭಾಶಯಗಳನ್ನು ಕೋರೋಕ್ಕೆ ಇಚ್ಛೆ ಪಡ್ತೇನೆ.
ಮುಖಂಡರಾದಂತಹ ಡಾಕ್ಟರ್ ಎ ನಾರಾಯಣಸ್ವಾಮಣ್ಣವರ ಹುಟ್ಟಹಬ್ಬ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ನಮ್ಮ ನಾಯಕರಾದ ನಾರಾಯಣಸ್ವಾಮಣ್ಣವರ ಹುಟ್ಟುಹಬ್ಬ ಈ ಆನೇಕಲ್ ಟೌನಲ್ಲಿ ಇವತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಎಲ್ಲ ಹಿರಿಯ ಮುಖಂಡರು ಇವತ್ತು ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಆ ಭಗವಂತ 100 ವರ್ಷ ಆಯಸ್ಸನ್ನು ಕೊಟ್ಟು ಕಾಪಾಡಲಿ, ಆಯುರ ಆರೋಗ್ಯವನ್ನು ನೀಡಲಿ ಮತ್ತು ಅವರು ಇನ್ನೂ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಿ ಇನ್ನೂ ಬೆಳೀಲಿ ಮತ್ತು ಅವರು ಎಲ್ಲರೂ ನಮಗೆ ಮಾರ್ಗದರ್ಶಕರಾಗಿ ನಮಗೆ ದಾರಿಯನ್ನು ತೋರಿಸ್ಬೇಕು. ಯಾಕಂದರೆ ಅವರೇ ನಮ್ಮ ತಾಲೂಕಿನ ನಮ್ಮೆಲ್ರಿಗೂ ನಾಯಕರು.
ಚಿತ್ರದುರ್ಗ ಸಂಸದರಾದಂತಹ ಡಾಕ್ಟರ್ ಎ ನಾರಾಯಣಸ್ವಾಮಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ನೀಡೋದ್ರ ಜೊತೆಗೆ ಇನ್ನು ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂಥ ಶಕ್ತಿಯನ್ನು ಆ ತಾಯಿ ಚಾಮುಂಡೇಶ್ವರಿ ಕಲ್ಪಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಆನೇಕಲ್ನ ಜನಪ್ರಿಯ ನಾಯಕರು, ಕೇಂದ್ರದ ಸಚಿವರಾದಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಎ ನಾರಾಯಣಸ್ವಾಮಿ ಅಣ್ಣನವರಿಗೆ ಹುಟ್ಟುಹಬ್ಬದ ದಿನ. ಈ ಒಂದು ಹುಟ್ಟುಹಬ್ಬಕ್ಕೆ ಶುಭ ಕೋರೋದಕ್ಕೆ ಆನೇಕಲ್ ತಾಲೂಕಿನ ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಹಿತೈಷಿಗಳು ಸಹ ಇಲ್ಲಿ ಆಗಮಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ್ದಾರೆ. ನಾವು ಸಹ ಅವ್ರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸಿ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಆಯುಷ್ಯ ಕೊಟ್ಟು ಇನ್ನೂ ಹೆಚ್ಚು ಸಮಾಜ ಸೇವೆ, ದೇಶ ಸೇವೆ ಮಾಡುವ ಶಕ್ತಿ ನೀಡಲಿ ಅಂತೇಳಿ ಆ ದೇವರಲ್ಲಿ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬ ಶುಭ.
ಕೇಂದ್ರ ಸಚಿವರಾದಂತಹ ಎ ನಾರಾಯಣಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ರಾಜಕೀಯ ಭವಿಷ್ಯ ಅವ್ರಿಗೆ ಸಿಗಲಿ ಅಂತ ಈ ಮೂಲಕ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ಆಶಿಸ್ತೀನಿ.
ಇದೇ ಸಂದರ್ಭದಲ್ಲಿ ನಾರಾಯಣಸ್ವಾಮಿರವರು ತಮ್ಮ ಹುಟ್ಟುಹಬ್ಬವನ್ನು ಆಯೋಜಿಸಿದವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದು ಹೀಗೆ.
ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳುವಂಥ ಒಬ್ಬ ಕಾರ್ಯಕರ್ತ ಪಡೆಯಲ್ಲ, ಆದರೂ ನನ್ನ ಈ ಕಿತ್ಕನಹಳ್ಳಿಯ ವಾಸಿಯಾಗಿದ್ದಂಥ, ನನ್ನ ಆತ್ಮೀಯರಾಗಿದ್ದಂಥ ದಿವಂಗತ ವಾಸು ಅವರು ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬಕ್ಕೆ 12 ಗಂಟೆಗೆ ಮನೆಗೆ ಬಂದು ಸಿಹಿಯನ್ನು ನೀಡಿ ಪಟಾಕಿ ಹೊಡೆದು ಜನ್ಮದಿನಾಚರಣೆ ಆಚರಣೆ ಮಾಡ್ತಾಯಿದ್ರು ಪ್ರತಿ ವರ್ಷ. ಆನಂತರ ಪಕ್ಷದ ಸಂಘಟನೆ ಮಾಡ್ತಾಯಿತ್ತು. ಆದರೆ 10 ವರ್ಷಗಳಿಂದ ಸಂಘಟನೆಯಲ್ಲಿ ಇದ್ದನು ಸಹ, ಅಧಿಕಾರದಲ್ಲಿ ಇದ್ದನು ಸಹ ಆನೇಕಲ್ ತಾಲೂಕು BJP ಕಾರ್ಯಕರ್ತರಿಗೆ ನಾರಾಯಣಸ್ವಾಮಿ ಎಲ್ಲೋ ದೂರ ಸರಿದಿರೋ ಭಾವನೆಯಿಂದ ಅನೇಕ ಕಾರ್ಯಕರ್ತರು ಮಾನಸಿಕವಾಗಿ ಭಾಳ ನೋವನ್ನು ಅನೇಕ ಕಡೆ ಹಂಚಿಕೊಂಡಿದ್ದರು.
ಈ ದಿಕ್ಕಿನಲ್ಲಿ ಇವತ್ತು ನನ್ನ ಜನ್ಮ ದಿನಾಚರಣೆಯನ್ನು ಆನೇಕಲ್ ತಾಲೂಕು BJP ಸಂಘಟನೆಯ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು, ಚುನಾಯಿತ ಸದಸ್ಯರು, ನಗರಸಭಾ ಸದಸ್ಯರು, ಪುರಸಭಾ ಸದಸ್ಯರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು, ಒಟ್ಟು ಸಂಘಟನೆ ಪಕ್ಷದ ಕಾರ್ಯಕ್ರಮದ ರೀತಿಯಲ್ಲಿ ಆನೇಕಲ್ ನಗರದಲ್ಲಿ ನನ್ನ ಜನ್ಮದಿನಾಚರಣೆ ಆಚರಣೆ ಮಾಡಿ 4-5 ಸಾವಿರ ಮಂದಿಯನ್ನು ಕರೆಸಿ ಒಂದು ಸಂದೇಶವನ್ನು ನೀಡಿದರು. ನಾರಾಯಣಸ್ವಾಮಿ ಜನ್ಮದಿನಾಚರಣೆಯ ಅಂಗವಾಗಿ ನಮ್ಮ ಜೊತೆಯಲ್ಲಿ ನಿರಂತರವಾಗಿರ್ತಾರೆ.
ಆಮೇಲೆ ದಯಮಾಡಿ ಊಟದ ವ್ಯವಸ್ಥೆ ಇದೆ, ಎಲ್ಲ ದಯಮಾಡಿ ಊಟ ಮಾಡಿ. ಇಲ್ಲಿ ಏನು ನಾರಾಯಣ ಸೋಮಣ್ಣವ್ರಿಗೆ ವಿಶೇಷ ಮಾಡಿದ್ಮೇಲೆ ಊಟ ಇದೆ, ದಯಮಾಡಿ ಎಲ್ಲ ಊಟ ಮಾಡಿ, ಹಾಗೆ ಯಾರು ಹೋಗ್ಬೇಡಿ. ಕೋರ್ ಕಮಿಟಿ ಸದಸ್ಯರು, ಅಧ್ಯಕ್ಷರು
ಆನೇಕಲ್ನ ಸಂಸದರಾದಂಥ ನಾರಾಯಣ ಸ್ವಾಮಿ ಅವರಿಗೆ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ರು. ನಾವೆಲ್ಲ ಕಾರ್ಯಕರ್ತರು, ನಾಯಕರು ಭಾಗವಹಿಸಿ ಅವರಿಗೆ ಶುಭಾಶಯ ತಿಳಿಸಿ, ಮುಂದಿನ ದಿನಗಳಲ್ಲಿ ಇನ್ನೆಷ್ಟು ಅಧಿಕಾರ ಸಿಗಲಿ, ರಾಜ್ಯದ ಆಡಳಿತದಲ್ಲಿ ಅವರು ಭಾಗವಹಿಸಲಿ.
ಎಲ್ಲ ಊಟ ಮಾಡಿ, ದಯವಿಟ್ಟು ಹಾಗೆ ಹೋಗ್ಬೇಡಿ.
ರಾಜ್ಯದ ಮಾಜಿ ಮಂತ್ರಿಗಳು, ಕೇಂದ್ರದ ಹಾಲಿ ಮಂತ್ರಿಗಳು ಆದ ಎ ನಾರಾಯಣಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ರಾಜಕೀಯ ಜೀವನದಲ್ಲಿ ಯಾವುದೇ ವಿವಾದಗಳಿಲ್ಲದೆ ಬಡತನದಲ್ಲುಟ್ಟು ರಾಜಕೀಯ ಪ್ರವೇಶ ಮಾಡಿ ದೀನದಲಿತರ ಸೇವೆ ಮಾಡಿರ್ತಕ್ಕಂಥ ನಾರಾಯಣಸ್ವಾಮಿ ಅವರು ಮುಂದಿನ ರಾಜಕೀಯ ಭವಿಷ್ಯ ಉಜ್ವಲ ಆಗಿರಲಿ ಅಂತ.
ವಿಶೇಷವಾಗಿ ಏನಂದ್ರೆ, ನರೇಂದ್ರ ಮೋದಿಯವರ ಕೈ ಬಲಪಡಿಸಲಿಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಮುಂಚೂಣಿಯನ್ನೇ ಅದ್ದೂರಿಯಾಗಿ ವಹಿಸಿದ್ರು. ಈ ವರ್ಷ ವಿಶೇಷವಾಗಿ ಅವರಿಗೆ ನಾವುಗಳು ಕಾರ್ಯಕರ್ತರು ಎಲ್ಲರೂ ಸೇರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಬಂದು ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಸೆ ಈಡೇರಲಿ, ಈ ಹುಟ್ಟುಹಬ್ಬ ಖುಷಿಯನ್ನ ಮತ್ತಷ್ಟು ಹೆಚ್ಚಿಸಲಿ ಅಂತೇಳಿ ಬಯಸ್ತಾ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಪತ್ರಿಕಾ ಮಾಧ್ಯಮದವರು ಸಹ ಅದೇ ತರ ಎಲ್ಲಾ ರೀತಿಯ ಎಲ್ಲಾ ಸಹಕಾರಗಳನ್ನ ಕೊಡ್ತಾ.
ಅಂತ ಆ ಜನ್ಮದಿನ ಪರವಾಗಿ ಇಲ್ಲಿ ಟೋಟಲ್ ತಾಲೂಕು ಕೂಡ ಅವರು ಆಶೀರ್ವಾದ ಮಾಡಿದ್ದಾರೆ. ಅವರು ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಭವಿಷ್ಯ, ಒಳ್ಳೆ ಇದು ಬರಲಿ, ರಾಜಕೀಯ ಜೀವನದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಅಂತ ನಮ್ಮ ಆಶೀರ್ವಾದದಿಂದ.
ಭಗವಂತ ಅವರ ಎಲ್ಲ ಆಸೆಗಳನ್ನ ಪೂರೈಸಿ ಅವರು ಇನ್ನೂ ಎತ್ತರಕ್ಕೆ ಬೆಳಿಬೇಕು.
ಡಾಕ್ಟರ್ ಎ ನಾರಾಯಣ ಸ್ವಾಮಿ ಅವರಿಗೆ ಶುಭಾಶಯ ಕೋರಿದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಮುಖಂಡರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಕೋರ್ತಾ ಬೇರೆಯವರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ, ಇವತ್ತಿನ
ಈಗಾಗಲೇ ಸೆಂಟ್ರಲ್ ಮಿನಿಸ್ಟರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ಮತ್ತೊಮ್ಮೆ ಇನ್ನೊಮ್ಮೆ ಸೆಂಟ್ರಲ್ ಮಿನಿಸ್ಟರ್ ಆಗಿ ಕಾರ್ಯನಿರ್ವಹಿಸಬೇಕಂತ ನಮ್ಮೆಲ್ಲರ ಆಸೆ ಆಗಿತ್ತು. ಆದರೆ ಅವಕಾಶ ವಂಚಿತವಾಗಿ ಅವರಿಗೆ ಚಿತ್ರದುರ್ಗ ಲೋಕಸಭಾ ಟಿಕೆಟ್ ಸಿಗಲಿಲ್ಲ.
ಈ ಆನೇಕಲ್ ತಾಲೂಕಿನ 4 ಬಾರಿ ಶಾಸಕರಾಗಿ
ಆದರೂ ಸಹ ಅವ್ರು ಮತ್ತೊಮ್ಮೆ ಮಿನಿಸ್ಟರ್ ಯಾವುದೇ ಅಭ್ಯಂತರ ಯಾರಿಗೂ ಇಲ್ಲ, ಅವ್ರು ಆಗಬೇಕು ಅಂತೇಳಿ ಎಲ್ಲ ಮುಖಂಡರು ಈ ದಿನ ವಿಶೇಷವಾಗಿ ಅವರಿಗೆ ಒಂದು ವಿಶಸ್ಸನ್ನು ತಿಳಿಸ್ಲಿಕ್ಕೆ ಇವತ್ತು ಆನೇಕಲ್ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಜನ ಬಂದಿದ್ದಾರೆ.
ಈ ದಿನ ನಮ್ಮ ಈ ಮಣ್ಣಿನ ಈ ಆನೇಕಲ್ ತಾಲೂಕಿನ ಮಣ್ಣಿನ ಮಗನಾಗಿರ್ತಕ್ಕಂತಹ ಹಾಗೂ ಕೇಂದ್ರ ಸಚಿವರಾಗಿರ್ತಕ್ಕಂತಹ ನಮ್ಮ ಎ ನಾರಾಯಣಸ್ವಾಮಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ತಾಲೂಕಿನಾದ್ಯಂತ ಎಲ್ಲ ನಮ್ಮ BJPಯ ಕಾರ್ಯಕರ್ತರು ಒಟ್ಟಿಗೆ ಸೇರಿ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಆಚರಣೆ ಮಾಡಿದಂತಹ ಎಲ್ಲ ನನ್ನ BJP ಕಾರ್ಯಕರ್ತರಿಗೆ ಹೃದಯ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎ ನಾರಾಯಣಸ್ವಾಮಣ್ಣನವರಿಗೆ ಆರೋಗ್ಯ, ಐಶ್ವರ್ಯ, ಆಯಸ್ಸು, ಅಂತಸ್ತು, ಸಕಲ ಇಷ್ಟಾರ್ಥಗಳು ಅವರಿಗೆ ಸಿಗಲಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತೆ ಈ ಒಂದು ತಾಲೂಕಿನ ಉತ್ತಮ ಒಬ್ಬ ಶಾಸಕರಾಗಿ ಮುಂಬರಲಿ, ಈ ದೇಶದ ಚುಕ್ಕಾಣಿಯನ್ನು ಹಿಡಿಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ.
ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಮರಸೂರು ಮಡಿವಾಳ ಗ್ರಾಮದ ಬಂಡಿ ಮಹಾಕಾಳಿ ದೇವಾಲಯದಲ್ಲಿ ವಿಶೇಷ ಪೂಜೆ ಏರ್ಪಡಿಸಲಾಗಿತ್ತು. ಈ ದಿನ ನಾರಾಯಣಸ್ವಾಮಣ್ಣವರು ಹುಟ್ಟುಹಬ್ಬ ಆಗಿರೋದ್ರಿಂದ ಅವರು ಮುಂದಿನ ರಾಜಕೀಯ ಜೀವನ
ಪಂಚಾಯಿತಿ ವ್ಯಾಪ್ತಿಯ ಈ ಸಿಪಾನಿ ಆಶ್ರಮದಲ್ಲಿ ಅನ್ನದಾಹ ಮಾಡುವ ಮುಖಾಂತರ ಅನಾಥ ಅವರಿಗೆ ಅನ್ನದಾನ ದಾಹ ಮುಖಾಂತರ ಹಾಗೂ ಬನ್ನಿ ಮಹಾಕಾಳಿಯ ಅಭಿಷೇಕ ಹಾಗೂ ಪೂಜೆ ಎಲ್ಲ ಮಾಡಿ ವಿಶೇಷ ಪೂಜೆಯನ್ನು ಅನ್ನವಾಸರಲ್ಲಿ ಮಾಡಿ ರೆಡಿ ಮಾಡಿ ವಿಶೇಷ ಪೂಜೆಗೆ ಅವರು ವಿಶೇಷವಾಗಿ ಆಹ್ವಾನಿತರಾಗಿ ಇಲ್ಲಿ ಬಂದು ನಮಗೆ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಹುಟ್ಟುಹಬ್ಬದ.
ಇವತ್ತು ಆನೇಕಲ್ ತಾಲೂಕಿನಲ್ಲಿ ಒಂದು ಸಂಭ್ರಮದ ವಾತಾವರಣ ಕೂಡ ಆಗಿದೆ. ಯಾಕೆಂದರೆ ನಾರಾಯಣ ಸ್ವಾಮಿ ಅವರು ಈಗಾಗಲೇ ಸೆಂಟ್ರಲ್ ಮಿನಿಸ್ಟರ್ ಆಗಿ ಡೆಲ್ಲಿಯಲ್ಲಿ ಸೇರ್ಕೊಂಡಿದ್ರು. ಆನೇಕಲ್ಗೆ ಮತ್ತೆ ಬರ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಇವತ್ತು ಆನೇಕಲ್ನ ಎಲ್ಲ ಜನತೆ ಸೇರಿ ಇವತ್ತು ಅವ್ರಿಗೆ.
ಒಟ್ಟಿನಲ್ಲಿ ಆನೇಕಲ್ನ ಸುಪುತ್ರರಾಗಿರುವಂತಹ ಎ ನಾರಾಯಣಸ್ವಾಮಿರವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಈ ಬಾರಿ ವಿಜೃಂಭಣೆಯಾಗಿ ಆಚರಿಸುವ ಮೂಲಕ ಯಾವುದೋ ಒಂದು ಸಂದೇಶವನ್ನ ರವಾನಿಸ್ತಾ ಇದ್ದಾರೆ ಎನ್ನುವಂತ ಎಲ್ಲ ಲಕ್ಷಣಗಳು ಕೂಡ ಗೋಚರವಾಗಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.